ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, 3ನೇ ತಾರೀಕು ಅಂದರೆ ನಿನ್ನೆ ಚಿತ್ರದುರ್ಗದಲ್ಲಿ ಒಂದು ಅದ್ಧೂರಿಯ ಕಾರ್ಯಕ್ರಮ. ಅದು ಯಾವುದಪ್ಪ ಕಾರ್ಯಕ್ರಮ ಅಂದರೆ ವಕೀಲರ ದಿನಾಚರಣೆ. ಎಷ್ಟರ ಮಟ್ಟಿಗಿತ್ತಂದರೆ ಒಳ್ಳೆ ಜಗಮಗಿಸುವ ಲೈಟಿನ ಆರ್ಭಟ ಎದ್ದು ಕಾಣ್ತಿತ್ತು. ಹಾಗೇನೆ ಆ ವೇದಿಕೆಯೂ ಸಹ ಅಷ್ಟು ಸುಂದರವಾಗಿ ನಿರ್ಮಾಣವಾಗಿತ್ತು. ಈ ವಕೀಲರ ದಿನಾಚರಣೆ ಅಂಗವಾಗಿ ಕೆಲವೊಂದು ಮಹತ್ತರವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ವಕೀಲರ ಸಂಘದವರು. ಅದೇನಪ್ಪ ಅಂದರೆ 50 ವರ್ಷ ವಕೀಲ ವೃತ್ತಿಯನ್ನು ಮಾಡಿರ್ತಕ್ಕಂಥವ್ರು ಹಾಗೂ 25 ವರ್ಷ ವಕೀಲ ವೃತ್ತಿಯನ್ನು ಪೂರೈಸಿರ್ತಕ್ಕಂಥವ್ರಿಗೆ ಒಂದು ಸನ್ಮಾನ. ಇದು ಬಹಳ ಪ್ಲಸ್ ಪಾಯಿಂಟ್ ಆಗಿತ್ತು ಅಲ್ಲಿ. ಅದು ಸಹ ಭಾಳ ಅದ್ಧೂರಿಯಾಗೇ ನಡೆಯಿತು ಸನ್ಮಾನ ಸಮಾರಂಭ. ಇದರ ಮಧ್ಯದಲ್ಲಿ ದಿವಂಗತ ರಾಜೇಂದ್ರ ಪ್ರಸಾದ್ ಅವರು ಹುಟ್ಟುಹಾಕಿದ ಈ ದಿನಾಚರಣೆ ಅಂತೇಳಿ ಅವ್ರಿಗೂ ಸಹ ಗೌರವ ಸಮರ್ಪಣೆ ಆಯಿತು. ಎಲ್ಲ ಹೂವು ಹಾಕಿಬಿಟ್ಟು ಅವ್ರಿಗೂ ಕೂಡ ನಮನ ಸಲ್ಲಿಸೋದೊಂದು ಬಹುಮುಖ್ಯವಾಗಿ ಕಂಡು ಬಂತಲ್ಲಿ. ಇಲ್ಲಿ ಒಂದು ಏನು ಆ ಕಾರ್ಯಕ್ರಮದ ಮುಖ್ಯವಾದ ಅಂಶ ಏನಪ್ಪ ಅಂದರೆ, ಮಾನ್ಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಅವರ ಕೊಡುಗೆ ಬಗ್ಗೆ ವಕೀಲರು ಬಹಳವಾಗಿ ಅವರನ್ನು ಕೊಂಡಾಡಿದ್ದು ಬಹುಮುಖ್ಯವಾಗಿತ್ತು. ನಿಜಕ್ಕೂ ಅದು ಸತ್ಯ. ಚಿತ್ರದುರ್ಗದ ನ್ಯಾಯಾಲಯದ ಆವರಣದಲ್ಲಿ ನೂತನವಾಗಿ ಒಂದು ಕಟ್ಟಡ ನಿರ್ಮಾಣವಾಗಿದೆ.
ಇದುವರೆಗೂ ಯಾರೂ ಇಂತಹ ಒಂದು ಕಾರ್ಯನ ಕೈಗೊಂಡಿರಲಿಲ್ಲ. ಅದು ಕಂಪ್ಯೂಟರ್ ಕೊಠಡಿ. ಹಾಗೆ ಕಕ್ಷಿಗಾರರು ಏನಾದ್ರೂ ಕೋರ್ಟಿಗೆ ಬೇಗ ಹೋಗಿ ನ್ಯಾಯಾಲಯದ ಮುಂಭಾಗದಲ್ಲಿ, ಅಂದರೆ ಪಾರ್ಕ್ ಪಕ್ಕದಲ್ಲಿ ಹಾಕಿರ್ತಕ್ಕಂಥ ಬೆಂಚ್ಗಳ ಮೇಲೆ ಏನನ್ನ ಕೂತ್ಕೊಂಡ್ರೆ ನಿಜಕ್ಕೂ ಅವ್ರಿಗೆ ಎಂಥ ಶಿಕ್ಷೆ ಅಂದರೆ ಸೊಳ್ಳೆಗಳದ್ದು ಅಂಥ ಶಿಕ್ಷೆ. ಈಗ ಅದು ಸಹ ನಿಯಂತ್ರಣವಾಗಿದೆ, ಆಗಿದೆ. ಆಮೇಲೆ ಆ ಕಡೆ ಒಂದು ಹೋಟೆಲ್ ಇದೆ. ಆ ಹೋಟೆಲ್ಗೆ ಊಟ ಮಾಡಲಿಕ್ಕೆ ಕಕ್ಷಿಗಾರರಾಗಿರ್ಬೋದು, ವಕೀಲರಾಗಿರ್ಬೋದು, ಊಟಕ್ಕೆ ಹೋದರೆ ಅಲ್ಲಿ ಗೊಬ್ಬು ವಾಸನೆ ಬರ್ತಾಯಿತ್ತು. ಅದು ಸಹ ಈಗ ಸ್ವಚ್ಛತೆ ಆಗಿದೆ. ಹಾಗೆ ಎಲ್ಲೆಂದ್ರಲ್ಲೇ ಎರ್ರಾಬಿರ್ರಿಯಾಗಿ ನಿಲ್ತಿದ್ದು ವಾಹನಗಳು, ಕಾರಾಗಿರ್ಬೋದು, ಬೈಕ್ ಆಗಿರ್ಬೋದು. ಅದಕ್ಕಂತಲೇ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ದ್ವಿಚಕ್ರ ವಾಹನದ ಪಾರ್ಕಿಂಗ್ ನಿಲ್ದಾಣವನ್ನು ಕಾಣ್ಬೋದಾಗಿದೆ ಅಲ್ಲಿ. ಇನ್ನೂ ಅನೇಕ ಅಭಿವೃದ್ಧಿ ಅಲ್ಲಿ ಕಾಣಬೇಕಾಗಿದೆ. ಮಾನ್ಯ ಗೌರವಾನ್ವಿತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಮೇಲ್ಗಡೆ ಇರತಕ್ಕಂಥ ನ್ಯಾಯಾಲಯಗಳಿಗೆ ಬರತಕ್ಕಂಥ ಕಕ್ಷಿಗಾರರಿಗೆ ಸರಿಯಾದ ಶೌಚಾಲಯ ಕಂಡು ಬರ್ತಾ ಇಲ್ಲ ಅಲ್ಲಿ. ಇದನ್ನು ಸಹ ನ್ಯಾಯಾಧೀಶರು ಗಮನ ಹರಿಸ್ಬೇಕಾಗಿದೆ. ನೋಡಿ, ಅವರು ವಕೀಲರ ಭವನ ಪಕ್ಕದಲ್ಲಿ ಒಂದು ಶೌಚಾಲಯ ಇದೆ, ದುಡ್ಡು ಕೊಟ್ಟು ಉಪಯೋಗಿಸೋಂಥದ್ದು. ಕೋರ್ಟಿಂದ ಅಲ್ಲಿ ಬರಬೇಕಾದ್ರೆ ಅವ್ರಿಗೆ ಎಷ್ಟು ವ್ಯಥೆ ಆಗುತ್ತೆ. ಶುಗರ್ ಪೇಷಂಟ್ ಆಗಿರ್ಬೋದು, ಅಂಗವಿಕಲರಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು. ಈ ಚಳಿಗಾಲದಲ್ಲೇ ಜಲಬಾಧೆ ಜಾಸ್ತಿ ಆಗೋದು. ಅವರು ಏನು ಮಾಡಬೇಕು? ಒಂದು ಕಡೆ ಕೋರ್ಟಿನಲ್ಲಿ ಕೂಗೋದ್ರ ಭಯ, ಒಂದು ಕಡೆ ಈ ಬಾಧೆ. ಅದರಿಂದ ಕುಡಿಯೋ ನೀರಿನ ವ್ಯವಸ್ಥೆನೂ ಸ್ವಲ್ಪ ಇವಾಗ ಕಂಡು ಬರ್ತಾ ಇಲ್ಲ ಅಲ್ಲಿ. ಕುಡಿಯೋ ನೀರಿನ ವ್ಯವಸ್ಥೆನೂ ಆಗಬೇಕು. ಈಗ ಸದ್ಯಕ್ಕೆ ಚಳಿಗಾಲ ಇದೆ, ಬೇಸಿಗೆ ಕಾಲಕ್ಕಂತೂ ಕಡ್ಡಾಯ ಕುಡಿಯೋ ನೀರಿನ ವ್ಯವಸ್ಥೆ ಬೇಕೇ ಬೇಕು ನ್ಯಾಯಾಲಯದಲ್ಲಿ.
ಒಬ್ಬರು ನ್ಯಾಯವಾದಿಗಳು ಹೇಳಿದರು, ನಿಜಕ್ಕೂ ಅವ್ರು ಹೇಳಿದಂಥ ಮಾತು 100ಕ್ಕೆ 100 ಸತ್ಯ. ನಮಗೆ ಅನ್ನದಾತರು ಕಕ್ಷಿಗಾರರು ಅಂತೇಳಿ, ಅದು ಸತ್ಯ, ಅಕ್ಷರಶಃ ಸತ್ಯ. ಅದು ಕಕ್ಷಿಗಾರರೇ ಇಲ್ಲ ಅಂದರೆ ವಕೀಲರು ಜೀವನ ನಡೆಯೋದು ಹೇಗೆ? ಅವರು ಕಕ್ಷಿಗಾರನ ದೇವರಂತೂ ಸಹ ಹೇಳಿದರು. ಅವರ ಮಾತಿನಲ್ಲಿ ಸತ್ಯ ಇದೆ. ಇರಲಿ, ಈಗ ಕೋರ್ಟು ಅಂದರೆ ನ್ಯಾಯಾಲಯದಲ್ಲಿ ಕೆಲವೊಂದು ಅಭಿವೃದ್ಧಿಗಳು ಬಹು ಮುಖ್ಯವಾಗಿ ಅಂದರೆ ಮುಖ್ಯವಾಗಿ ಮೇಲ್ಗಡೆ ನ್ಯಾಯಾಲಯಗಳಿಗೆ, ಕೋರ್ಟುಗಳಿಗೆ ಹೋಗ್ತಕ್ಕಂಥ ಕಕ್ಷಿಗಾರರಿಗೆ ಶೌಚಾಲಯದ ಅವಶ್ಯಕತೆ ಬೇಕೇ ಬೇಕಾಗಿದೆ. ಅದನ್ನು ಸಹ ಮಾನ್ಯ ಸತ್ರ ನ್ಯಾಯಾಧೀಶರು ಅವರು ಅವಧಿ ಒಳಗಡೆ ಅದನ್ನು ಸಹ ಅನುಕೂಲ ಮಾಡಿಕೊಡ್ತಾರೆ ಅನ್ನೋದು ಅವರೀಗ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯನೇ ಸಾರಿ ಸಾರಿ ಹೇಳ್ತಾ ಇದೆ. ಇವರು ಈ ನ್ಯಾಯಾಲಯಕ್ಕೆ ಒಂದು ರೂಪ ಕೊಡ್ತಾರೆ ಅಂತೇಳಿ, ಕೊಟ್ಟೇ ಕೊಡ್ತಾರೆ ಅನ್ನತಕ್ಕಂಥ ವಿಶ್ವಾಸನೂ ಸಹ ವಕೀಲರಲ್ಲಿ ಮೂಡಿದೆ. ಆ ಕಾರ್ಯಕ್ರಮದ ಕೇಂದ್ರ ಬಿಂದುನೇ ಮಾನ್ಯ ಗೌರವಾನ್ವಿತ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಅಭಿವೃದ್ಧಿ ಕಾರ್ಯಗಳಾಗಿತ್ತು. ಅಂತಹ ಅಭಿವೃದ್ಧಿಯಲ್ಲಿ ತೊಡಗಿಕೊಳ್ತಕ್ಕಂಥ ನ್ಯಾಯಾಧೀಶರಿಗೆ ಎಲ್ಲ ನ್ಯಾಯವಾದಿಗಳು ಬೆಂಬಲ ಕೊಡಲೇಬೇಕಾಗಿದೆ. ಅದರಿಂದ ಈ ಬಾರಿ ನಡೆದಂಥ ವಕೀಲರ ಸಂಘ ಬಹಳ ಅದ್ಧೂರಿಯಾಗಿ, ಬಹಳ ಅದ್ದೂರಿಯಾಗಿ ಗೋಚರಿಸ್ತು. ಇನ್ನೂ ಮುಂದೆ ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪತ್ರಕರ್ತರ ದಿನಾಚರಣೆ ನಡೀಲಿ ಅಂತ ನಮ್ಮ ವೀಕ್ಷಕ ಯೂಟ್ಯೂಬ್ ಚಾನಲ್ ಶುಭ ಹಾರೈಸುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿದೆ. ನಮಸ್ಕಾರ.